ಸಿದ್ಧತೆಗಳು ನಡೆದಿದೆ. ನಮ್ಮ ನಿರೀಕ್ಷೆಯ ಪ್ರಕಾರ ಸುಮಾರು ಎರಡರಿಂದ ಎರಡೂವರೆ ಸಾವಿರ ಜನ ಇಲ್ಲಿ ಸೇರ್ತಾರೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದೇವೆ. ಯಾಕೆ ಅಂತ ಹೇಳಿದರೆ ಅಷ್ಟು ವ್ಯಾಪಕವಾದಂಥ ಸಂಪರ್ಕ ಮಾಡಿದ್ದೇವೆ, ವ್ಯಾಪಕವಾದಂಥ ಪ್ರಚಾರ ಇದೆ, ಅದರಲ್ಲಿ ಸಹೃದಯಿಗಳಾದ ನಿಮ್ಮ ಪಾಲು ಬಹು ದೊಡ್ಡದಿದೆ. ಹಾಗಾಗಿ ಬರುವಂತಹ ಅಭಿಮಾನಿ ಬಂಧುಗಳಿಗೆ, ಇಬ್ಬರು ಹಿರಿಯರ ಅಭಿಮಾನಿ ಬಂಧುಗಳಿಗೆ ಅಚ್ಚುಕಟ್ಟಾದಂತಹ ಸುವ್ಯವಸ್ಥಿತ ರೀತಿಯ ಎಲ್ಲ ಏರ್ಪಾಡುಗಳನ್ನು ಮಾಡಬೇಕು ಅಂತ ನಮ್ಮ ಸಮಿತಿಯ ಹಿರಿಯ ಕಿರಿಯ ಪದಾಧಿಕಾರಿ ಮಿತ್ರರು ಶ್ರಮ ವಹಿಸ್ತಾ ಇದ್ದಾರೆ. ಬೆಳಗ್ಗೆ ಎಂಟು ಗಂಟೆಗೆ ಸರ್ವ ವಿಘ್ನ ನಿವಾರಕನ ಅನುಗ್ರಹಕ್ಕಾಗಿ ಮಹಾಗಣಪತಿ ಹೋಮ, ಒಂಬತ್ತು ಗಂಟೆಯಿಂದ ಉಪಹಾರದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹತ್ತು ಗಂಟೆಗೆ ಸರಿಯಾಗಿ ಸಭಾ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ನಮ್ಮ ಒಂದು ಚಿಂತನೆಯಂತೆ ಹನ್ನೆರಡೂವರೆ ಗಂಟೆಗೆ ನಮ್ಮ ಸಭೆಯನ್ನು ಮುಕ್ತಾಯಗೊಳಿಸಬೇಕು ಅಂತ ಯೋಚನೆ ಇದೆ. ಮಧ್ಯಾಹ್ನ ಊಟ, ಊಟದ ನಂತರ ಒಂದೂವರೆ ಗಂಟೆಯ ಅಂದಾಜಿಗೆ ಜಿಲ್ಲೆಯ ಪ್ರಸಿದ್ಧ ಕಲಾವಿದರ ಕೂಡುವಿಕೆಯಲ್ಲಿ ಶಾಂಭವಿ ವಿಜಯ ಅನ್ನುವಂಥ ಯಕ್ಷಗಾನ ಪ್ರದರ್ಶನ ಇದೆ. ಇದಕ್ಕೆ ಸಭಾ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಅಭಿನಂದನಾ ಸಮಿತಿಯ ಅಧ್ಯಕ್ಷರು ವಹಿಸ್ತಾರೆ. ಎಡನೀರು ಮಠದ ಶಂಕರಾಚಾರ್ಯ ಸಂಸ್ಥಾನದ ಪೂಜ್ಯ ಗುರುಗಳು ಆಶೀರ್ವಚನ ಉದ್ಘಾಟನೆಯನ್ನು ಮಾಡಲಿಕ್ಕಿದ್ದಾರೆ. ಹಾಗೆ ನಮ್ಮ ಸಮಿತಿಯ ಗೌರವ ಅಧ್ಯಕ್ಷರುಗಳು ಉಪಸ್ಥಿತರಿರ್ತಾರೆ. ಮೋಹನ್ ಡಾಕ್ಟರ್ ಮೋಹನ್ ಆಳ್ವರು ಇರ್ತಾರೆ, ಡಾಕ್ಟರ್ ರಘು ಎಲ್ ಶೆಟ್ಟರ್ ಅವರು ಇರ್ತಾರೆ, ಧರ್ಮಸ್ಥಳ ಯೋಜನೆಯ ನಿರ್ದೇಶಕರಾದಂತಹ ದಿನೇಶ್ ಅವರು ಇರ್ತಾರೆ. ಹೀಗೆ ಗೌರವಾಧ್ಯಕ್ಷರು ರಘುನಾಥ ಸ್ವಾಮೀಜಿಯವರು ಮತ್ತು ಶಿವಪ್ರಸಾದ್ ಅಜಿಲರು ಗೌರವಾಧ್ಯಕ್ಷರು ನಮ್ಮ ಸಮಿತಿಯ. ಈ ರೀತಿಯಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮದ ಸಂಯೋಜನೆ ಆಗಿದೆ. ಇದರಲ್ಲಿ ನಾನು ಉಲ್ಲೇಖ ಮಾಡಿದರೆ ತಪ್ಪಲ್ಲ ಅಂತ ಹೇಳಿ ಮಾಡ್ತಾ ಇದ್ದೇನೆ. ನಮ್ಮ ಕಡೆಯಿಂದ, ನಮ್ಮ ಸಮಿತಿಯ ಅಥವಾ ಈ ಅಭಿಮಾನಿ ವರ್ಗದ ಕಡೆಯಿಂದ ಅತ್ಯಂತ ಹೃದಯಾಂತರಾಳದ ಅಭಿನಂದನಾ ಸಮಾರಂಭ ಇದು. ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಮಗೆ ಇದರಲ್ಲಿ ಬೇರೆ ಯಾವುದೇ ಅಪೇಕ್ಷೆಗಳಿಲ್ಲ. ತಮಾಷೆಗಾಗಿ ಹೇಳ್ತೇನೆ, ಬೇರೆ ತಪ್ಪು ತಿಳ್ಕೊಳ್ಬೇಡಿ. ಕೆಲವು ಸಲ ಕೆಲವು ಕಾರ್ಯಕ್ರಮಗಳನ್ನು ಮಾಡುವಾಗ ಅದರ ಒಳಗೆ ಏನೋ ಒಂದು ಹಿಜ ಇದು ಹಿಡನ್ ಅಜೆಂಡಾ ಇರ್ತದೆ, ಏನೋ ಒಂದು ಇರ್ತದೆ. ನಮ್ಮಲ್ಲಿ ಅಂಥದ್ದು ಯಾವುದೂ ಇಲ್ಲ. ನಮ್ಮಲ್ಲಿ ಹಿಡನ್ ಆಗಿರುವಂಥದ್ದು ನಮ್ಮ ಅಂತರಂಗದೊಳಗಿರುವಂಥ ಪ್ರೀತಿ, ಇಬ್ಬರು ಹಿರಿಯರ ಮೇಲೆ ನಮಗಿರುವಂಥ ಅಭಿಮಾನ. ಅದರಿಂದಾಗಿ ನಮಗೆ ಹೆಸರು ಪಡಿಬೇಕು ಅಥವಾ ಸ್ಥಾನ ಮಾನ ಆ ಯಾವುದರ ಅಪೇಕ್ಷೆ ಇಲ್ಲ. ಯಾಕೆ ಇದನ್ನು ಹೇಳ್ತೇನೆ ಅಂತ ಹೇಳಿದರೆ, ಸ್ವಾರ್ಥರಹಿತವಾದ ಅದಕ್ಕಿನ್ನು ಡಬಲ್ ಇಫೆಕ್ಟ್, ನಿಸ್ವಾರ್ಥವಾದ ಪ್ರೀತಿಯಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಒಂದೇ ಒಂದು ನಮ್ಮದು ಕಳಕಳಿಯ ಕೈ ಮುಗಿದು ಸಾರ್ವಜನಿಕ ಬಂಧುಗಳಲ್ಲಿ ವಿನಂತಿ, ಎಲ್ಲರೂ ದಯವಿಟ್ಟು ಬರಬೇಕು. ಸಮಯಕ್ಕೆ ಸರಿಯಾಗಿ ಬಂದು ಕಾರ್ಯಕ್ರಮ ಶಿಸ್ತುಬದ್ಧವಾಗಿ ನಡೆಯುವ ಹಾಗೆ ಎಲ್ಲರ ಸಹಕಾರ ಬೇಕು. ಊಟದ ವ್ಯವಸ್ಥೆ, ಉಪಹಾರದ ವ್ಯವಸ್ಥೆ, ಕೂತುಕೊಳ್ಳುವಂಥ ಆಸನದ ವ್ಯವಸ್ಥೆ ಎಲ್ಲವನ್ನು ಅಚ್ಚುಕಟ್ಟಾಗಿ ಮಾಡಬೇಕು ಅಂತ ನಮ್ಮ ಪ್ರಧಾನ ಸಂಚಾಲಕರಿಂದ ಆರಂಭಿಸಿ ಸಾಮಾನ್ಯ ಸದಸ್ಯರವರೆಗೆ ಎಲ್ಲರದ್ದು ಒಂದೇ ಚಿಂತನೆ, ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ನಡಿಬೇಕು ಅಂತ ಹೇಳಿ ಕೇವಲ ಬಾಯಿ ಮಾತಿನ ಹೇಳಿಕೆ ಅಲ್ಲ, ಎಲ್ಲರೂ ಅದಕ್ಕೋಸ್ಕರ ಅತ್ಯಂತ ಶ್ರಮ ವಹಿಸಿ ದುಡಿತಾ ಇದ್ದಾರೆ, ಎಲ್ಲರನ್ನು ಸಂಪರ್ಕಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಿನಂತಿ, ಪತ್ರಿಕಾ ಮಾಧ್ಯಮದಲ್ಲಿ, ದೃಶ್ಯ ಮಾಧ್ಯಮದಲ್ಲಿ ಈ ಇಬ್ಬರು ಹಿರಿಯರ ಒಂದು ಅಭಿನಂದನಾ ಸಮಾರಂಭದ ವಿಸ್ತಾರವಾದಂಥ ಪ್ರಚಾರ.